ನಮಸ್ಕಾರ ಫ್ರೆಂಡ್ಸ್, Trending Sandalwoodಗೆ ನಿಮಗೆಲ್ಲ ಸ್ವಾಗತ. ಕಾಂಟ್ರವರ್ಸಿಯಿಂದ ಬಿಗ್ ಬಾಸು ಅಥವಾ ಬಿಗ್ ಬಾಸಿಂದ ಕಾಂಟ್ರವರ್ಸಿನೋ ಹೇಳೋದು ಕಷ್ಟ. ಆದರೆ ಕಾಂಟ್ರವರ್ಸಿಗಳಿಂದ ಬಿಗ್ ಬಾಸ್ TRP ಮುಗಿಲು ಮುಟ್ಟೋದಂತೂ ಖಂಡಿತ. ಬಿಗ್ ಬಾಸ್ ಸೀಸನ್ 11 ಶುರು ಆಗೋಕೆ ಇನ್ನೇನು ಕೆಲವೇ ವಾರಗಳು ಇರೋ ಹಾಗೇನೆ ಒಂದು ಕಾಂಟ್ರವರ್ಸಿ ಆಗಲೇ ಭುಗಿಲೆದ್ದಿದೆ. ಕಳೆದ ಹಲವಾರು ವಾರಗಳಿಂದ ಬಿಗ್ ಬಾಸ್ 11ಕ್ಕೆ ಯಾರ್ಯಾರು ಹೋಗಬಹುದು ಅನ್ನೋ ಕಂಟೆಸ್ಟೆಂಟ್ ಪಟ್ಟಿನಲ್ಲಿ ಹಲವಾರು ಸೆಲೆಬ್ರಿಟೀಸ್, ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ ಹೆಸರುಗಳು ಓಡಾಡ್ತಾನೆ ಇದ್ವು. ಅದರಲ್ಲಿ ಎರಡು ಮುಖ್ಯ ಹೆಸರುಗಳು ಅಂತಂದರೆ ವರುಣ್ ಆರಾಧ್ಯ ಮತ್ತು ವರ್ಷಾ ಕಾವೇರಿ. ನೀವು ಇನ್ಸ್ಟಾಗ್ರಾಮ್ ಬಳಕೆದಾರರಾಗಿದ್ದರೆ ಇವರಿಬ್ಬರ ಪರಿಚಯನೂ ನಿಮಗಿದ್ದೇ ಇರುತ್ತೆ. ವರುಣ್ ಆರಾಧ್ಯ ಬೃಂದಾವನ ಅನ್ನೋ ಸೀರಿಯಲ್ನಲ್ಲಿ ನಟನೆ ಮಾಡಿದ್ರು. ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ತಮ್ಮ ಡ್ಯಾನ್ಸ್ ರೀಲ್ಸ್ನಿಂದಾಗಿ ಭಾರಿ ಫೇಮಸ್ ಆಗಿರೋರು. ಇನ್ನು ವರ್ಷಾ ಕಾವೇರಿ ಕೊಡಗಿನ ಬೆಡಗಿ, ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಕನ್ನಡದ ಒಳ್ಳೆ ರೀಲ್ಸ್ ಹಾಗೂ ಕಂಟೆಂಟ್ ಕ್ರಿಯೇಟರ್. ಇವರು ಕಳೆದ ವಾರನೇ ಬಿಗ್ ಬಾಸ್ಗೆ ನಾನು ಬರೋದಿಲ್ಲ ಅಂತ ಸ್ಪಷ್ಟನೆ ಕೊಟ್ಬಿಟ್ಟಿದ್ರು. ಆದರೆ ವಿಷಯ ಅದಲ್ಲ. ಈಗ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಇಬ್ಬರ ಮಧ್ಯ ಒಂದು ಕಾಂಟ್ರವರ್ಸಿ ಭುಗಿಲೆದ್ದಿದೆ. 2019ರಲ್ಲಿ ವರ್ಷಾ ಕಾವೇರಿ ಅವರು ಮಾರ್ಕೆಟಿಂಗ್ ಕೆಲಸ ಮಾಡ್ತಾ ಇದ್ದಾಗ ಇನ್ಸ್ಟಾಗ್ರಾಮ್ನಲ್ಲಿ ವರುಣ್ ಅವರ ಪರಿಚಯ ಆಯ್ತಂತೆ. ಪರಿಚಯ ಸ್ನೇಹ ಆಗಿ, ಸ್ನೇಹ ಪ್ರೀತಿಯಾಗಿ 4 ವರ್ಷಗಳ ಕಾಲ ಇವರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರಂತೆ. ಪ್ರಾರಂಭದಲ್ಲಿ ಪರಿಚಯ ಆಗಿ ಕೆಲವು ತಿಂಗಳುಗಳು ಕಳೆದಿದ್ದಾಗ ವರ್ಷ ಕಾವೇರಿ ಅವರ ವೈಯಕ್ತಿಕ ಹಾಗೂ ಖಾಸಗಿ ಫೋಟೋಗಳನ್ನ ವರುಣ್ ಅವರು ಇವರಿಂದ ತೆಗೆದುಕೊಂಡಿದ್ರಂತೆ. ಇವರು ಪ್ರೀತಿಯಲ್ಲಿದ್ದಾಗ ಟಿಕ್ ಟಾಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಜೋಡಿಯಾಗಿ ಮಾಡ್ತಿದ್ದ ರೀಲ್ಸ್ ತುಂಬಾ ವೈರಲ್ ಆಗ್ತಿದ್ದ ಕಾರಣ ಇವರನ್ನು ನೋಡಿ ಮೆಚ್ಚಿದ ವೀಕ್ಷಕರು ಇವರಿಬ್ಬರನ್ನ ಬೆಸ್ಟ್ ಜೋಡಿ ಅಂತಾನೆ ಕರಿತಾ ಇದ್ರಂತೆ. ಜುಲೈ 2023ರಲ್ಲಿ ವರುಣ್ ಅವರಿಗೆ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇರೋ ವಿಚಾರ ವರ್ಷಾ ಕಾವೇರಿ ಅವರಿಗೆ ತಿಳಿದು ಇದರ ಬಗ್ಗೆ ವರುಣ್ ಅವ್ರನ್ನ ಪ್ರಶ್ನೆ ಮಾಡಿದಾಗ, ಈ ವಿಷಯ ಹೊರಗೆ ಹೇಳಿದ್ರೆ ನಿನ್ನ ಖಾಸಗಿ ಫೋಟೋಗಳನ್ನು ಕೂಡ ನಾನು ಹೊರಗೆ ಬಿಡಬೇಕಾಗತ್ತೆ ಅಂತ ಹೆದರಿಸಿದ್ರಂತೆ ವರುಣ್. ಅಲ್ಲಿಗೆ ಇವರಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ. ಇಷ್ಟಾದ ಮೇಲೂ ಕೂಡ ಸೆಪ್ಟೆಂಬರ್ 2023ರಲ್ಲಿ ವರ್ಷ ಅವರ ಖಾಸಗಿ ಫೋಟೋನ ಅವರ ವಾಟ್ಸಾಪ್ಗೆ ವರುಣ್ ಕಳಿಸಿದ್ರಂತೆ. ಇದು ನೋಡಿ ಗಾಬರಿಯಾದ ವರ್ಷ ಈ ರೀತಿ ಯಾಕೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಇನ್ನೂ ಹೆಚ್ಚಿನ ಫೋಟೋ ವಿಡಿಯೋ ಇದೆ, ಎಲ್ಲವನ್ನೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಬೇಕಾಗತ್ತೆ ಅಂತ ಕೆಟ್ಟ ಕೆಟ್ಟ ಪದಗಳಿಂದ ಅವ್ರನ್ನ ಬೈದು, ನೀನು ಮುಂದೆ ಮದುವೆ ಆದರೆ ಮದುವೆ ಆಗೋನನ್ನ ಮತ್ತು ನಿನ್ನ ಇಬ್ಬರನ್ನು ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕಿದ್ರಂತೆ. ಈ ಜೀವ ಬೆದರಿಕೆಯ ಭಯದಿಂದ ಇಲ್ಲಿವರೆಗೂ ಸುಮ್ಮನಿದ್ದ ವರ್ಷ ಈಗ ತಡವಾಗಿ ಇದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಈಗ ವರುಣ್ ಅವರ ಮೇಲೆ FIR ದಾಖಲಾಗಿದೆಯಂತೆ. ಇಲ್ಲಿ ಯಾರು ತಪ್ಪು, ಯಾರು ಸರಿ, ನಿಜವಾಗಿ ಏನು ನಡೆದಿದೆ ಅನ್ನೋ ವಿಚಾರ ತನಿಖೆಯ ಸಮಯನೇ ಗೊತ್ತಾಗಬೇಕಾಗಿದೆ. ಒಂದು ವೇಳೆ ವರುಣ್ ಆರಾಧ್ಯ ಅವರು ಬಿಗ್ ಬಾಸ್ ಸೀಸನ್ 11ಕ್ಕೆ ಹೋಗೋ ಸ್ಪರ್ಧಿಯಾಗಿ ಆಯ್ಕೆ ಆಗಿರೋದು ನಿಜ ಆಗಿದ್ದಲ್ಲಿ ಈ ಕಾಂಟ್ರವರ್ಸಿಯಿಂದ ಅವರಿಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅನ್ನೋದು ಕಾದು ನೋಡಬೇಕಾಗಿದೆ.